ಚನ್ನವೃಷಭೇಂದ್ರ ವೇದಾಂತ ಪರಿಷತ್ ಜಾತ್ರೆಯ ಪೂರ್ವಭಾವಿ ಸಭೆ ಮುಂದಿನ ತಿಂಗಳು ಅಂದರೆ ಅಕ್ಟೋಬರ್ ದಿನಾಂಕ 3/10/2025ರಿಂದ 7/10/2025ರವರೆಗೆ ನಡೆಯುವ ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದ ಶ್ರೀ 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 ಚನ್ನವೃಷಭೇಂದ್ರ ದೇವರಕೊಂಡಜ್ಜನವರ 42ನೇ ವೇದಾಂತ ಪರಿಷತ್ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ಅಧ್ಯಕ್ಷತೆಯಲ್ಲಿ ಸಭೆಯು ನಡೆಯಿತು. ಈ ಸಂದರ್ಭದಲ್ಲಿ ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ಈ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಶ್ರೀ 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 ಚನ್ನವೃಷಭೇಂದ್ರ ದೇವರಕೊಂಡ ಅಜ್ಜನವರ ವೇದಾಂತ ಪರಿಷತ್ತು ಸಾಂಗವಾಗಿ ವ್ಯವಸ್ಥಿತವಾಗಿ ಯಾವುದೇ ಅಡೆತಡೆಗಳಿಲ್ಲದೆ ನೆರವೇರಲು ನಾನು ತನುಮನ ಧನಗಳಿಂದ ಸೇವೆ ನೀಡುತ್ತೇನೆ ಹಾಗೂ ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಎಲ್ಲ ನೆರೆದಿರುವ ತಾಲೂಕು ಅಧಿಕಾರಿಗಳಿಗೆ ಶ್ರೀ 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 ಚನ್ನವೃಷಭೇಂದ್ರ ದೇವರಕೊಂಡಜ್ಜನವರ ವೇದಾಂತ ಪರಿಷತ್ತಿನ ಜಾತ್ರೆಯು ಯಶಸ್ವಿಗೆ ಸಹಕರಿಸಿ ಮತ್ತು ಇದು ನಮ್ಮ ಆದೇಶ ಎಂದು ಹೇಳಿದರು ಹಾಗೂ ದೇವರಕೊಂಡಜ್ಜನವರ ಕೃಪೆಗೆ ಪಾತ್ರರಾಗೋಣ ಎಂದರು. ಈ ಸಂದರ್ಭದಲ್ಲಿ ರಾಯಬಾಗ್ ತಾಲೂಕಿನ ತಹಶೀಲ್ದಾರ್ ಸುರೇಶ್ ಮುಂಜೆ, ಪೊಲೀಸ್ ಠಾಣೆ ಅಧಿಕಾರಿಗಳು, ಕೆಇಬಿ ಅಧಿಕಾರಿಗಳು, ಪುರಸಭೆ ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಸರ್ಕಾರಿ ತಾಲೂಕು ಆಸ್ಪತ್ರೆಯ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಇನ್ನುಳಿದ ತಾಲೂಕು ಅಧಿಕಾರಿಗಳು, ಊರಿನ ಪ್ರಮುಖರು, ಹಿರಿಯರು, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸನ್ನಕ್ಕಿನವರ್, UK first news, Raibag.
ಆತ್ಮೀಯರಾಗಿರ್ತಕ್ಕಂಥ ವಸಂತನ ಲಾಳೆಯವರೇ, ಉಪಾಧ್ಯಕ್ಷರು ಸಹೋದರಾಗಿರ್ತಕ್ಕಂಥ ಅರಕೇರಿಯವರೇ, ತಾಲೂಕಾ ದಂಡಾಧಿಕಾರಿಗಳೇ, CPI ಅವರೇ, PSI ಅವರೇ, ಆರೋಗ್ಯ ಇಲಾಖೆಯವರು, ಪುರಸಭೆಯ ಮುಖ್ಯಾಧಿಕಾರಿಗಳೇ, ಎಲ್ಲ ನನ್ನ ಆತ್ಮೀಯ ಪುರಸಭೆಯ ಸದಸ್ಯರುಗಳೇ, ಗ್ರಾಮದ ಎಲ್ಲ ಹಿರಿಯರೇ ಮತ್ತು ಪತ್ರಿಕೋದ್ಯಮದ ಮಿತ್ರರೇ, ಪ್ರಥಮವಾಗಿ 10 ಗಂಟೆ 10:30 ಟೈಮ್ ಕೊಟ್ಟಿದ್ದೆ, ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಇರಲಿ. ನಾನು ಸ್ವಲ್ಪ ಜಲ್ದಿ ಹೋಗಬೇಕು. ತಾವು ಒಂದೆರಡು ಕೆಲಸ ಕೇಳಿದರು. ಆ ಮುಖ್ಯ ದ್ವಾರದಿಂದ ಈ ಮುಖ್ಯ ದ್ವಾರದವರೆಗೆ ರೋಡ್ ಒಂದು ಮಾಡಿಸ್ಕೊಡು ಅಂತ ಕೇಳಿದ್ರೆ, ಒಂದು ನೀವು ಯಾವಾಗ ಹೇಳ್ತೀರಿ ಹೇಳ್ರಿ, ಒಂದು ಮುಂದಿನ ವಾರದಾಗ ನಾವು ಅದನ್ನ ಕೆಲಸ ಮಾಡಿಕೊಡುವಂಥ ಕೆಲಸ ಮಾಡ್ತೀವಿ.
ಆಮೇಲೆ ತಮಗೆ 42ನೇ ಕಾಣುತ್ತೆ, 42ನೇದು ಒಂದೇ ನಮ್ದು ವೇದಾಂತ ಪರಿಷತ್ ಕಾರ್ಯಕ್ರಮ. ತಾವು ಮೊದಲಿಂದನೂ ನಾವು, ಯಾಕಂದ್ರೆ ಅದನ್ನು ನಾವು ನೋಡ್ಕೋತ ಬೆಳ್ಕೋತ ಬಂದಂಥವ್ರು. ನಾವು ಎಲ್ಲೋ ದೂರ ಧಾರವಾಡದಾಗ ಸಾಲಿಗಿದ್ರು ಕೂಡ ಈ ಒಂದು ಪ್ರತಿ ವರ್ಷ ಈ ಕಾರ್ಯಕ್ರಮಕ್ಕೆ 5 ವರ್ಷ ಧಾರವಾಡದಾಗ ಸ್ಕೂಲ್ಗಿದ್ದೆ ನಾನು, ಸ್ಕೂಲು ಕಾಲೇಜೆಲ್ಲ ಅಲ್ಲೇ ಪ್ರತಿ ವರ್ಷವೂ ಈ ಕಾರ್ಯಕ್ರಮಕ್ಕೆ ಬಂದು ಬಂದು ಒಂದು 5 ದಿವಸ ನಿಂತು ಮತ್ತೆ ನಾವು ಸ್ಕೂಲಿಗೆ ಹೋಗುವಂಥದ್ದು, ಕಾಲೇಜ್ಗೆ ಹೋಗುವಂಥದ್ದು ಮಾಡ್ತಿದ್ದೀವಿ. ಅಂದರೆ ಪ್ರತಿ ವರ್ಷವೂ ಭಾಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ಇಲ್ಲಿವರೆಗೂ ನಡ್ಕೋತ ಬಂದೈತಿ. ತಾವು ಒಂದು ಸ್ವಲ್ಪ ನಮ್ಗೆ ಗಮನಕ್ಕೆ ತರುವಂಥದ್ದು ಮಾಡಿರಿ. ನಿಮಗೆ ಏನು ಕೊರತೆ ಐತೆ ಅನ್ನೋದೊಂದು ನಮಗೆ ಹೇಳ್ರಿ. ಈ ಇಲಾಖೆಯಿಂದ ನಮ್ಗೆ ಇದೊಂದು ಸ್ವಲ್ಪ ಕೊರತೆ ಆಗತೈತಿ, ಈ ಇಲಾಖೆಯಿಂದ ನಮಗೆ ಕೊರತೆ ಆಗತೈತಿ. ಆ ನಿಮ್ಗೆ ಏನೇ ಕೊರತೆ ಇದ್ರೂ ಆ ಒಂದು ನಿಮಗೇನೈತಲ್ಲ ಅದನ್ನ ನಾವು ಕೆಲಸ ಈ ಸಲ ಮಾಡಿಕೊಡುವಂಥದ್ದು ಮಾಡ್ತೀವಿ. ಮತ್ತು ತಾವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಸಂಬಂಧಪಟ್ಟಂಗೆ ನಾನು ಆಲ್ರೆಡಿ ಈಗ ಮಾತಾಡಿದ್ದೀವಿ. ಸ್ವಲ್ಪ ಅವರ ಏನಂತ ಹೇಳಿದ್ರಪ್ಪ, ಕಳಿಸ್ತೀವಿ ಅಂತ ಹೇಳಿ ಆಲ್ರೆಡಿ ಹೇಳಿದಾರೆ. ಅವರು ಅದನ್ನು ನಾನು ಇನ್ನೊಮ್ಮೆ ಅವ್ರ ಜೊತೆ ನಾನು ಮಾತಾಡಿ ತಮಗೆ ತಿಳಿಸುವಂಥ ಕೆಲಸ ಮಾಡ್ತೇನೆ. ಮತ್ತು ನೀವು ಏನೇ ಸಮಸ್ಯೆ ಇದ್ರೂ ನಮ್ಮ ಗಮನಕ್ಕೆ ತಗೊಂಡು ಬರುವಂಥದ್ದು ಬರಲಿ. KEB ಅವ್ರು ಅದಾರ, ಅವರು ಕರೆಂಟ್ ಸರಿಯಾಗಿ ಬೇಕಾ, ನೀರಿಗೆ ಸಂಬಂಧಪಟ್ಟಂಗೆ RWSನವ್ರು ಯಾರು ಬಂದಾರ? ನೀವು ನೋಡ್ಕೋತೀರಿ, ಅದೊಂದು ಸ್ವಲ್ಪ ನೀವು ಸರಿಯಾಗಿ ನೋಡ್ಕೋರಿ ಸರ್. ನೀವು ಸ್ವಲ್ಪ ಹೆಲ್ತಿಗೆ ಸಂಬಂಧಪಟ್ಟಂಗೆ ಅವು ಬೆಡ್ ಗಿಡ್ಡ ಅದ ಏನೇನು ಅದೊಂದು ಸ್ವಲ್ಪ ವ್ಯವಸ್ಥೆ ಮಾಡ್ಕೋರಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಫ್ಕೋರ್ಸ್ ಅವ್ರದಂತೂ ಮಾಡೇ ಮಾಡ್ತಾರೆ, ಏನು ತೊಂದರೆ ಇಲ್ಲ. ದಯವಿಟ್ಟು ನನಗೆ ಆ್ಯಕ್ಚುಲಿ 11 ಗಂಟೆಗೆ ಒಂದು ಊರಿಗೆ ಟೈಮ್ ಕೊಟ್ಟೇನಿ ರೀ ದಾದಾಗಳ. ನಾನು ಒಂದು ಸ್ವಲ್ಪ ತಾವು ಅಪ್ಪಣೆ ಮೇರೆಗೆ ನನಗೆ ಭಾಳ ಬಿಟ್ಟರೆ ಭಾಳ ಚಲೋ ಆಕೈತೆ. ಅಲ್ಲಿ ಪಾಪ ಹಿರಿಯರೆಲ್ಲ ಕಾಯ್ಕೊಂಡು ಕೂತಾರೆ.
ದಯಮಾಡಿ ದಯಮಾಡಿ. ಭಾರತಿ ಶಿವಯೋಗೀಶ್ವರಾಯ ನಮಃ. ಶ್ರೀ ಚನ್ನವೃಷಬೇಂದ್ರ ಮಹಾರಾಜ ಮಠದಲ್ಲಿ ಅವ್ಯಾಹತವಾಗಿ ನಡೆದುಕೊಂಡು ಬಂದಿರತಕ್ಕಂಥ ವೇದಾಂತ ಪರಿಷತ್ತಿನ 62ನೇ ವರ್ಷದ ಪರಿಷತ್ತು ದಿನಾಂಕ 3/10/2025ರಿಂದ 7/10/2025ರವರೆಗೆ 5 ದಿನಗಳ ಕಾಲ ಅತಿ ವಿಜೃಂಭಣೆಯಿಂದ ಬಹಳ ಜನ ಸೇರಿ ಲಕ್ಷಾಂತರ ಜನರನ್ನು ಕೂಡಿಕೊಂಡು ಈ ಕಾರ್ಯಕ್ರಮ ನಡೀತಾ ಇದೆ.
ಮಾತಾಡ್ಬೇಕು.
ಅನೇಕ ಮಹಾತ್ಮರು, ದೊಡ್ಡ ದೊಡ್ಡ ಮಹಾತ್ಮರು ಆಗಮನ ಮಾಡ್ತಾ ಇದ್ದಾರೆ. ಶಿವಾನಂದ ಭಾರತಿ ಮಹಾಸ್ವಾಮೀಜಿಯವರ ಕೃಪೆಯಿಂದ ನಮ್ಮ ನಾಡಿನ ಅನೇಕ ಮೂಲೆ ಮೂಲೆಗಳಿಂದ ಮಹಾತ್ಮರು ಆಗಮನ ಮಾಡ್ತಾ ಇದ್ದಾರೆ. ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಮಹಾಸ್ವಾಮೀಜಿಯವರು, ಸೋಂದಾ ಮಠದ ಶ್ರೀಗಳವರು ಹಾಗೂ ನಿಡಸೋಸಿ ಪರಮ ಪೂಜ್ಯರು, ಹುಕ್ಕೇರಿಯ ಶ್ರೀಗಳು, ದಾವಣಗೆರೆಯ ಶ್ರೀಗಳು ಮತ್ತು ಹಂಪಿಯ ಶ್ರೀಗಳು, ಹೀಗಾಗಿ ಅನೇಕ ರೀತಿಯಿಂದ ಎಲ್ಲ ಕಡೆಯಿಂದ ಜಾತಿ ಮತ ಪಂಥ ಯಾವ ಭೇದ ಭಾವ ಇಲ್ಲದೇ ಎಲ್ಲರೂ ಸಾಧುಗಳು, ಸಂತರು, ಮಹಾಮಂಡಲೇಶ್ವರರು ಮತ್ತು ಎಲ್ಲ ಮಹಾತ್ಮರು ಆಗಮನ ಮಾಡಿ ತಮ್ಮ ಅಮೃತ ಪ್ರವಚನವನ್ನು 5 ದಿನಗಳ ನಿರಂತರವಾಗಿ ನೀಡಿದ್ದಾರೆ. ಆದ ಕಾರಣ ಈ ಕಾರ್ಯಕ್ರಮಕ್ಕೆ ಅಂದಾಜು ಲಕ್ಷಕ್ಕಿಂತ ಮೇಲ್ಪಟ್ಟು ಜನ ಇಲ್ಲಿ ಸೇರುತ್ತದೆ. 5 ದಿನಗಳ ಕಾರ್ಯಕ್ರಮದಲ್ಲಿ ಎಲ್ಲ ಬಂದಂಥ ಭಕ್ತರಿಗೆ ಇಳಿದುಕೊಳ್ಳುವ ವಸತಿ ವ್ಯವಸ್ಥೆ ಹಾಗೂ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಇರ್ತದೆ. ಕಡೆಯ ದಿನ ಚೆಂಗಿ ನಿಕಾಲಿ ಕುಸ್ತಿ ಕಾರ್ಯಕ್ರಮವೂ ಇರುತ್ತದೆ. ಈ ಪ್ರಕಾರವಾಗಿ ಅನೇಕ ರೀತಿಯಿಂದ ಈ ಜನರಲ್ಲಿ ಇದು ಭಾವೈಕ್ಯತೆ ಕೂಡುವ ಸಲುವಾಗಿ ಎಲ್ಲ ಒಂದಾಗಿ ಬಾಳಿರಿ, ವಿಶ್ವ ಶಾಂತಿ ಪಡೆಯಿರಿ ಎಂಬ ತತ್ವದ ಮೂಲಕವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಕಳೆದ 42 ವರ್ಷಗಳಿಂದ ಇದು ನಡೆಯುತ್ತಾ ಬಂದಿದೆ. ಅದಕ್ಕೆ ಎಲ್ಲರೂ ತಮ್ಮ ಸೇವೆಯನ್ನು ಅಖಂಡವಾಗಿ ಸಲ್ಲಿಸಿ ಶ್ರೀಗಳ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಬೇಡಿಕೊಳ್ಳುತ್ತೇನೆ.